ಮಾಡುವ ಕರ್ಮ ಧರ್ಮದಿಂದ ಕೂಡಿರಲಿ, ನಡೆಯುವ ನುಡಿ ಮನವ ನೋಯಿಸದಿರಲಿ, ನೋಡುವ ದೃಷ್ಟಿ ಪರಿಶುದ್ಧವಾಗಿರಲಿ, ಕೊಡುವ ಕೈಗೆ ಕೊಡುಗೆ ಬದುಕಿಗೆ ನೆಲೆ ನೀಡಲಿ, ಹೇಳುವ ಉಪದೇಶ ಬಾಳಿಗೆ ಬೆಳಕು ತರಲಿ. ನಮ್ಮ ಅಭಿನವ ಶಿವಪುತ್ರೇಶ ಪ್ರಿಯ, ಅಭಿನವ ಶಿವಪುತ್ರೇಶ ಪ್ರಿಯ. ಶರಣರು ಮನುಷ್ಯ ಜೀವನದೊಳಗೆ ಕರ್ಮಣ್ಯೈವಾಧಿಕಾರಸ್ಥೆ ಮಾಫಲೇಶು ಕದಾಚನಃ, ಮಾಡುವಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ನೋಡುವಂತಿರಬೇಕು, ನೋಡುವ ನೋಟದಲ್ಲಿ ತಾನಿಲ್ಲದಂತಿರಬೇಕು ಎಂಬಂತೆ ನಾವು ಮಾಡ್ತಕ್ಕಂಥ ಕರ್ಮ ಧರ್ಮಕ್ಕೂ ಹೋಗಬೇಕೇ ವಿನಃ ಅಧರ್ಮಕ್ಕೂ ಹೋಗಬಾರದು. ಏನೋ ದಾನ ಮಾಡಕತ್ತೀರಿ ಅಂದ್ರ ಸಾರ ಸಾರ ವಿಚಾರ ಮಾಡಿ ನೀವು ಕೈ ಎತ್ತಿ ದಾನವನ್ನ ಮಾಡಬೇಕು. ಪರೋಪಕಾರಾಯ ಪುಣ್ಯಾಯ ಪರಪೀಡನಾಯ ಪಾಪಾಯ. ವ್ಯಾಸ ಭಗವಂತ ಹದಿನೆಂಟು ಪುರಾಣಗಳನ್ನು ಬರೆದು ಇಪ್ಪತ್ತೆಂಟು ದಿವ್ಯ ಆಗಮಗಳನ್ನು ರಚನೆ ಮಾಡಿರ್ತಕ್ಕಂಥ ಪುಣ್ಯಾತ್ಮ ಕೊನೆಗೆ ಒಂದು ಮಾತು ಹೇಳಿದ. ವ್ಯಾಸ ಬರೆದಿರುವಂತಹ ಗ್ರಂಥ ಕೋಟಿ ಬಿಹಿ, ಒಂದು ಕೋಟಿ ಗ್ರಂಥಗಳಿರಬಹುದು, ಅದರೊಳಗೆ ವ್ಯಾಸೇನ ವಚನದ್ವಯಂ, ಎರಡೇ ಎರಡು ಮಾತು, ಎರಡು ಮಾತು ನೆನಪಿಟ್ಟುಕೊಂಡ್ರೆ ಸಾಕು, ಜೀವನದೊಳಗೆ ನಮ್ಮ ಬದುಕು ಹಸನಾಗ್ತದೆ. ಪರೋಪಕಾರಾಯ ಪುಣ್ಯಾಯ ಪರಪೀಡನಾಯ ಪಾಪಾಯ, ಸಾಕು ಎರಡು ಮಾತು. ಇದನ್ನೇ ಬಸವಣ್ಣ ಹೇಳ್ದ, ಅಯ್ಯ ಎಂದೊಡೆ ಸ್ವರ್ಗ, ಎಲವೋ ಎಂದಡೆ ನರಕ. ಇಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಪರೋಪಕಾರಾಯ ಪುಣ್ಯಾಯ, ಪರರಿಗೆ ಉಪಕಾರವನ್ನ ಮಾಡೋದೇ ಪುಣ್ಯ. ಪರರಿಗೆ ಅಪಕಾರವನ್ನ ಮಾಡದಿ ಅಂದ್ರ, ಈ ಕೈಲೆ ಮತ್ತೊಬ್ಬರಿಗೆ ಕೆಟ್ಟದಾಗಲಿ ಎಂದಂದ್ರ ಅದರ ಹತ್ತು ಪಟ್ಟ ಕೇಡು ನಿನಗ ಆಗ್ತದ, ಅದು ನಿನಗ ಆಗ್ತದ. ನೋಡುವ ದೃಷ್ಟಿ ಪರಿಶುದ್ಧವಾಗಿರಲಿ. ನಮ್ಮ ದೃಷ್ಟಿ ಹೆಂಗಿರಬೇಕು? ಏನೋ ಒಂದು ಪುರಾಣ ನಡೆದ, ಬಸವ ಪುರಾಣ, ತವರಿನ ತೇರು ತುಲಾಭಾರ ಕಾರ್ಯಕ್ರಮ ನಡೆದ. ನಮ್ಮಲ್ಲಿ ಪ್ರಸಾದ ವ್ಯವಸ್ಥೆ ಸೋಮವಾರ, ಮುಂದಿನ ಸೋಮವಾರ ಮಂಗಳವಾರ ತನ.
ಕೂಡ ಮಾಡ್ತಕ್ಕಂಥ ಪ್ರಸಾದವನ್ನು ಮಾಡ್ತಕ್ಕಂಥ ಭಕ್ತರು ಈಗ ಅಗಾವೆಲ್ಲರೂ ಹೆಸರುಗಳನ್ನು ಬರೆಸಿದ್ದಾರೆ. ಸುಮಾರು ತುಲಾಭಾರ ಮಾಡ್ತಕ್ಕಂಥ ಭಕ್ತಾದಿಗಳು ಎಪ್ಪತ್ತೈದು ಮಂದಿ ಲಿಸ್ಟ್ ಈಗಾಗಲೇ ಆಗಿದೆ. ಏನು ತೊಂದರೆ ಇಲ್ಲ. ಯಾಕೆ ಅಂತಂದ್ರೆ ಈ ನಾಡಿನೊಳಗ ಅತಿ ಭಕ್ತಿ ಪ್ರಿಯವಾದ ನಾಡು ಯಾವುದಾದರೂ ಇದ್ರೆ ಅದು ಹುಣಸಾಳ ಅಂತಕ್ಕಂಥ ಮಾತು ಕೈ ಎತ್ತಿ ಹೇಳಬೇಕಾಗ್ತದೆ. ಯಾಕೆ ಎಲ್ಲರೂ ಕಾಣದೇ ಇರುವ ಕೈಗಳು ಕೂಡ ತನು ಮನದಿಂದ ಏನೋ ನಮ್ಮೂರಾಗ ಒಳ್ಳೇದು ಮಾಡಕತ್ಯಾರಪ್ಪ, ಏನೋ ಒಳ್ಳೇದು ನಡೆದ, ನಮ್ಗೆ ಹೋಗೋದಾಗಿಲ್ಲ, ನಾವು ಇಟೇನಾರ ಕೊಡೋದು. ಇದು ನೋಡುವ ದೃಷ್ಟಿ ಪರಿಶುದ್ಧವಾಗಿರಲಿ. ನಾವು ನೋಡುವಂತ ದೃಷ್ಟಿ ಮಾಡಕತ್ತೇವು ಅಂದ್ರೆ, ಸಮಾಜದೊಳಗೊಂದು ಏನೋ ಕೆಲಸ ಮಾಡಕತ್ತೇವು ಅಂದ್ರೆ, ಬಸವಣ್ಣವರು ಅನುಭವ ಮಂಟಪವನ್ನು ರಚಿಸಿ ಲಕ್ಷದ ತೊಂಬತ್ತಾರು ಸಾವಿರ ಶರಣರಿಗೆ ಪ್ರಸಾದ ಮಾಡ್ತಿದ್ರು ನೋಡ್ರಿ. ಪ್ರಸಾದ ಮಾಡುವಾಗ ಯಾರೋ ಒಬ್ರು ಏನೋ ಅಂದ್ರಂತ ಬಸವಣ್ಣ. ಆ ಬಸವಣ್ಣಗೆ ಬೈಯಾಕತ್ತಿದ್ದಂತ ಒಬ್ಬ. ಬಸವಣ್ಣನವರಿಗೆ ಬೈಯುವಾಗ ಅಲ್ಲಿರುವಂತ ಒಬ್ಬ ಶರಣ ಬಹಳ ನೊಂದುಕೊಂತಾನೆ. ಬಸವಣ್ಣನವರಿಗೆ ನಿಂದೆಯನ್ನ ಮಾಡತಕ್ಕಂಥವನ ಮಾತುಗಳನ್ನ ಕೇಳಿ ಬಹಳ ಮನ ನೊಂದುಕೊತದ. ಆತ ಬಂದು ಬಸವಣ್ಣನಲ್ಲಿ ವಿನಂತಿ ಮಾಡಿಕೊಂತಾನೆ, ಯಪ್ಪ ನೀವೇನ್ ಮಾಡಿದ್ರು ಹೊಳ್ಯಾಗ ಹುಣಚಿ ಹಣ್ಣು ತೊಳೆದಂಗ ಆಲಕತ್ತದ, ಹಿಂದ ಮಾರ್ಯಾಗ ನಿನಗೆ ಬೈಯಾಕತ್ಯಾರ. ಅವಾಗ ಬಸವಣ್ಣ ಕುಲು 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 ನಕ್ಕನಂತ್ರಿ. ಬಸವಣ್ಣ ಕುಲು ಕುಲು ನಕ್ಕೊಂದು ವಚನ ಹೇಳ್ತಾನೆ, ನಿಂದಿಸುವವನು ಒಬ್ಬ, ಸ್ತುತಿಸುವವನು ಒಬ್ಬ, ಒಬ್ಬವ ಬೈತಾನ, ಒಬ್ಬ ಹೊಗಳ್ತಾನ. ಇದು ಬಸವಣ್ಣವರ ವಚನ. ನಿಂದಿಸುವವನು ಒಬ್ಬ, ಸ್ತುತಿಸುವವನು ಒಬ್ಬ. ಒಬ್ಬ ಬಯ್ಯಾವ ಇರವನೇಪ್ಪ, ಬಯ್ಯಾವ ಅದಾನ ತಿಳ್ಕೊಂಡೆ ನಾವು ಸುದ್ದಿರ್ತೀವಪ್ಪ, ಅದು ಶಿವನಿಗೆ ಕೊಡ್ತದ್ರಿಪ್ಪ, ನೀವೇನೋ ಚಿಂತೆ ಮಾಡಬೇಡ್ರಿಪ್ಪ. ಯಾಕ ನೋಡ್ರಿ, ಸ್ತುತಿಸುವವನು ಒಬ್ಬ, ನಿಂದಿಸುವವನು ಒಬ್ಬ, ಇವರಿಬ್ಬರು ನಮ್ಮ ಶಿವಯೋಗಿಯ ಪರಮ ಬಂಧುಗಳಯ್ಯ. ಇವ್ರು ಯಾರು ಅಂತ ತಿಳ್ಕೊಬೇಡ್ರಿ ನೀವು, ಶಿವಯೋಗಿಯ ಪರಮ ಬಂಧುಗಳು, ಕೂಡಲ ಸಂಗಮನಾಥನ ಪರಮ ಬಂಧುಗಳು ಇವರಿಬ್ರು. ಒಬ್ಬ ಹೊಗಳವ, ಒಬ್ಬ ಬಯ್ಯ. ಇಲ್ಲಿ ಫಲ ಹೇಳ್ತಾರೆ, ಇಲ್ಲಿ ಫಲ ಹೇಳ್ತಾರ. ಬೈಯವನಿಗೆ ಏನು ಫಲ ಸಿಗ್ತದ, ಹೊಗಳವನಿಗೆ ಏನು ಫಲ ಸಿಗ್ತದ ಅಂತ ಬಸವಣ್ಣ.
ಹೇಳ್ತಾನೆ, ಪಾಪಿಯನೊಬ್ಬ ಪಾಪವನು ಒಬ್ಬ ಕೊಂಬ. ಯಾವನು ಧರ್ಮ ಕಾರ್ಯಕ್ಕ ನಿಂದ ಮಾಡ್ತಿರ್ತಾನೋ, ಯಾರು ನಕ್ಕು ನಗಿಚಾಟಿಕೆ ಮಾಡಿ ಆ ಮಾಡಿರ್ತಕ್ಕಂಥ ಈಗ ಅಂದಿರಲ್ಲ ನಮ್ಮ ಬಸವದವ್ರ ಶರಣರ, ಏ ಅವೇನ್ ಶರಣರಾಗ್ಯಾವ್ರಿ ಅನ್ನಬಾರದು. ಅವ್ರವ್ರ ಕರ್ಮ ಅವ್ರವ್ರ ಸುದ್ದಿರ್ತದ. ಏನ್ ಶರಣರಾಗ್ಯಾವ, ಬರೇ ಊಟ ಮಾಡಕ್ ಶರಣರಾಗ್ಯಾರ, ಹಂಗಾಗ್ಯಾರ. ನಮ್ಮ ಎದುರಿಗೆ ಅಂದಿರ್ತಾರ ನಾವು ಶಿವ ಶಿವ ಶಿವನೇ ಶಿವ ಬಸವ ಬಸವ. ಬಸವಣ್ಣ ಹೇಳ್ತಾನ, ನಿಂದಿಸುವವನು ಪಾಪವನ್ನು ಉಣ್ಣುವವನು, ಯಾರು ಹೊಗಳ್ತಾರ ಪುಣ್ಯವನ್ನ ತೆಗೆದುಕೊಳ್ಳುವವನು. ರಿಸಲ್ಟ್ ಸಿಕ್ತಲ್ರಿ. ನಿಂದಿಸುವವನು ಪಾಪವನ್ನು ಕೊಂಬವ, ಪುಣ್ಯವನ್ನು ಒಬ್ಬ ಕೊಂಬವ. ಕೂಡಲ ಸಂಗಮ ದೇವ ನಿಮ್ಮ ಶರಣರು ನಿತ್ಯ ಮುಕ್ತರು. ಅವರಿಗೆ ಪಾಪನೂ ಇಲ್ಲ ಪುಣ್ಯನೂ ಇಲ್ಲ. ಯಾವ ಧರ್ಮ ಕಾರ್ಯ ಮಾಡುವಾಗ ಶಿವನ ಮೇಲೆ ಭಾರ ಹಾಕಿ ಶಿವನೇ ಶಿವನೇ ಬಸವ ಬಸವ ಅಂತ ಯಾವ ಬಸವಣ್ಣನ ಮೇಲೆ ಭಕ್ತಿ ಹಾಕಿ, ಸಿದ್ಧಾರೂಢರ ಮೇಲೆ ಭಕ್ತಿ ಹಾಕಿ, ಆದಿಶಕ್ತಿ ಪರಾತ್ಪರ ಲಕ್ಕಮ್ಮ ತಾಯಿ ಮೇಲೆ ಭಕ್ತಿ ಹಾಕಿ ಸೇವಾ ಮಾಡುವಂತ ಟೈಮದೊಳಗ ಯಾರ ಒಂದೆರಡು ಕಿಡಿಗೇಡಿಗಳು ಒಬ್ಬ ನಿಂದ ಮಾಡ್ದ ಅಂದ್ರ ಇವ ಮಾಡಿದ ಪಾಪ ನಿಂದ ಮಾಡೋನಿಗೆ ಹೋಗ್ತದಂತ. ಯಾವ ಹೊಗಳಿರ್ತಾನ ಅವ್ರ ಪುಣ್ಯದೊಂದು ಅರ್ಧ ಅವ ತಗೋತಾನಂತ, ಮಾಡದವ ಹಂಗ ಇರ್ತಾನಂತ. ಕೂಡಲ ಸಂಗನ ಶರಣರು ನಿತ್ಯ ಮುಕ್ತರು ಅಂತ ಬಸವಣ್ಣ ಹೇಳ್ತಾರೆ. ಇದನ್ನೇ ನಿಜಗುಣ ಶಿವಯೋಗಿಗಳು ದುರಿತದೋಳ್ ಅಧಿಕವಾವುದು ನಿಂದೆ. ಮನುಷ್ಯ ಪವಿತ್ರವಾದ ಪರಮಾತ್ಮ ನಾಲಿಗೆ ಕೊಟ್ಟಾಗ ನೀನು ನಿಂದೆಯನ್ನ ಮಾಡಬೇಡಪ್ಪ. ಶಿವನ ಪುರಾಣವನ್ನ ಕೇಳು, ಶಿವಶಕ್ತಿಯನ್ನ ಕೇಳು. ಒಂದ್ಸಾರಿ ಹಿಂಗ ಆಯ್ತ್ರಿ, ಬಸವಣ್ಣವರು ಸ್ನಾನ ಮಾಡ್ತಿದ್ರು. ಬಸವಣ್ಣ ಮುಂಜಾನೆ ಎದ್ದು ಸ್ನಾನ ಮಾಡ್ಲಿಕ್ಕತ್ತಿದ್ದ, ಜಳಕ ಮಾಡಕತ್ತಿದ್ದ. ಒಬ್ಬರು ಜಂಗಮರು ಬಂದ್ರು ಮನೆಗೆ, ಬಹಳ ಬೇಗದೊಳಗೆ ಬಂದ್ರು. ಬಸವ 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 ಅಂತ ಬಂದ. ಬಸವಣ್ಣನವರು ಸ್ನಾನ ಮಾಡ್ಲಿಕ್ಕತ್ತಿದ್ರು. ಸ್ನಾನ ಮಾಡೋ ಹಂಗ ಪಂಚೆ ಹಾಕೊಂಡು ಬರ್ತಾರೆ ಕೂಡಲ ಸಂಗಮನಾಥ. ಶರಣರ ಬರು ಯಮಗೆ ಪ್ರಾಣ ಜೀವಾಳವಯ್ಯ, ಆನು ಲಿಂಗ ಪೂಜೆ ಮಾಡುವೆನಯ್ಯ, ಜಂಗಮ ಮನೆಗೆ ಬರಲೆಂದು ಬೋರ್ಡ್ ಹಾಕ್ಸಿದ್ರು ಬಸವಣ್ಣವರು. ಶರಣರ ಬರು ಯಮಗೆ ಪ್ರಾಣ ಜೀವಾಳವಯ್ಯ, ಶರಣರು ಬರ್ತಾರಂತ ನಾನು ಪ್ರಾಣ ಹಿಡ್ಕೊಂಡು ಕೂತು ಕಾಯ್ಲಕತ್ತೀನಿ, ಕೈಯಾಗ ಲಿಂಗ ಇಟ್ಟುಕೊಂಡು ಅಂತ ಬಸವಣ್ಣನ ಸಿದ್ಧಾಂತ. ಜಂಗಮರು ಮನೆಗೆ ಬಂದಿದ್ದಾರೆ. ಬಸವಣ್ಣ, ಬಸವರಸ, ಬಸವ ತಂದೆ ಬಸವಣ್ಣ, ಶಿವನೇ ಶಿವನೇ. ಜಂಗಮರು ಬಂದ್ರು. ಯಪ್ಪ ಏನಾಗ್ಬೇಕು ಹಂಗ ಮಡಿ ಬಟ್ಟೆ ಉಟ್ಕೊಂಡು ಹೊರಗೆ ಬಂದ. ಆತ ಕೇಳ್ತಾನೆ, ಬಸವಣ್ಣ, ನಾನು ಒಂದು ನಿಯಮವನ್ನು ಹಿಡಿದೇನೆ ಬಸವಣ್ಣ, ಒಂದು ನಿಯಮವನ್ನು ಹಿಡಿದೇನೆ. ಪೂಜ್ಯರೇ, ನೀವು ಯಾವ ನಿಯಮವನ್ನು ಹಿಡಿದಿರಿ ಹೇಳಬೇಕು. ಬಸವಣ್ಣ, ನಿನ್ನ ಹತ್ತಿರ ಬಂದು ಕೇಳಿದರೆ ಯಾವ ಕಾಲಕ್ಕೂ ಇಲ್ಲ ಅಂತ ಈ ಬಸವ ಕಲ್ಯಾಣದ ಓಣಿ ಓಣಿಯಲ್ಲಿರುವ ಗಿಡ ಮರ ಬಳ್ಳಿಗಳು ಸಾಕ್ಷಿಯಾಗಿದ್ದಾವೆ. ಆ ಒಂದು ವಿಶ್ವಾಸದಿಂದ ನಿನ್ನ ಬಳಿ ಬಂದಿದ್ದೇನೆ ಬಸವಣ್ಣ. ಪೂಜ್ಯರೇ, ತಾವು ಹೇಳಬೇಕು, ಜಂಗಮರು, ಸಂಗಮನಾಥನ ಶಿವನ ಸ್ವರೂಪಿಗಳು ನೀವು, ತಮಗೇನು ಬೇಕು, ಮನದ ಇಂಗಿತ ಏನು? ಏನಿಲ್ಲ, ನಾನು ಲಿಂಗ ಪೂಜೆ ಮಾಡಿ ಸತ್ತ ಮಾಡ್ಕೋಬೇಕಾಗಿದೆ. ಬರಡಾದಿನ ಹಾಲು, ಬರಡಾದಿನ ಹಾಲು, ಹೊಸ ಬಿಲ್ಲು ಪತ್ರೆ ನನಗೆ ಈಗಿಂದ ಈಗ ಬೇಕು ಅಂತ ಕೇಳ್ಕೊತಾ ಇದ್ದಾನೆ. ಗೊಡ್ಡೆಮ್ಮೆಯ ಹಾಲು ಬೇಕಾಗ್ಯದ, ಒಣಗಿದ ಕಟ್ಟಿಗೆಯ ಬಿಲ್ಲು ಪತ್ರೆ ಈಗ ಸಿಗಬೇಕು, ಇವೆರಡು ನನ್ನ ಲಿಂಗ ಪೂಜೆಗೆ ಕೊಡುವುದಾಗುತ್ತದೆಯೇ ಬಸವ? ಶಿವನೇ ಶಿವನೇ, ಕೂಡಲ ಸಂಗಮನಾಥ ಬಸವಣ್ಣವರು ಅಂತಾರೆ, ಅಪ್ಪ ನೀನ್ಯಾಕೆ ಚಿಂತೆ ಮಾಡ್ತಿದ್ದೆ, ಸ್ನಾನ ಮಾಡ್ಕೊಂಡು ಬಾ. ಸ್ನಾನ ಮಾಡ್ಕೊಂಡು ಬರ್ಲಿಕ್ಕೆ ಹೋದ್ರು. ಸ್ನಾನ ಮಾಡಿಕೊಂಡು ಬಂದ್ರು. ಕುಂಬಳದೊಳಗಾಗಿ ಬಸವಣ್ಣ ಕೂಡಲ ಸಂಗಮನಾಥ ಅಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ, ಮನಸ್ಸಿನೊಳಗೆ ಸಂಕಲ್ಪ ಮಾಡ್ತಾನೆ, ಹೇ ಕಪಟ ನಾಟಕ ಸೂತ್ರಧಾರ ಪರಮಾತ್ಮ ಕೂಡಲ ಸಂಗಮನಾಥ, ನಾನು ಕಾಯ ವಾಚ ಮನಸ್ಸು ನಿನ್ನಲ್ಲಿ ನನ್ನ ಭಕ್ತಿ ಇದ್ದದ್ದೇ ಕರೆಯಾದರೆ, ಕಾಯ ವಾಚ ಮನಸ್ಸು ನನ್ನ ಭಕ್ತಿ ನಿನ್ನಲ್ಲಿ ಇದ್ದದ್ದೇ ಕರೆಯಾದರೆ, ಹೇ ಕಪಟ ನಾಟಕ ಸೂತ್ರಧಾರ ಪರಮಾತ್ಮ ಶಿವನೇ ಜಂಗಮನ ರೂಪದಲ್ಲಿ ಬಂದು ತನ್ನ ಭಕ್ತನ ಮನಸ್ಸನ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ, ಕರುಣಿಸಬಾರದೆ ಕೂಡಲ ಸಂಗಮ ದೇವ ಅಂತ ಒಂದು ಸಾರಿ ಬಸವಣ್ಣ ಸಂಕಲ್ಪ ಮಾಡಿಕೊಂಡು, ಒಂದು ಸಾರಿ ಸಂಕಲ್ಪ ಮಾಡಿಕೊಂಡು ಎಲ್ಲಿಗೆ ಬರ್ತಾನೆ ಅಂತ ಕೇಳಿದ್ರೆ ತನ್ನ ಹೊರಗೆ ಬರ್ತಾನೆ. ಪೂಜಾ ನೀರು ತಗೊಂಡು ಬಂದ, ಒಂದು ಎಮ್ಮಿ ಬೆನ್ನಿಗೆ ತುಂಬಾ ಚಪ್ಪರಿಸ್ದ. ಆ ಜಂಗಮ, ಆ ಜಂಗಮ ಸತ್ಯ ಶುದ್ಧ ಕಾಯಕ ಉಳ್ಳವನಾಗಿ ಶಿವನ ಸ್ವರೂಪಿಯಾಗಿದ್ದರೆ, ಏ ಹಸುವೆ ನೀನು ಹಾಲು ಕರಿ ಅಂತ ಬಸವಣ್ಣ ಎಮ್ಮಿ ದುಬ್ಬರಿಗೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹಿಂಗೆ ಎರಡು ಸಾರಿ ಬೆನ್ನಿಗೆ ಚಪ್ಪರಿಸ್ದ. ಹಾಲು ಹಿಡ್ಕೊಂಡ, ಒಂದು ಹಾಲು ಹಿಂಡಿತು ತಂದು ಪೂಜ್ಯರ ಮುಂದಿಟ್ಟ. ಅಪ್ಪಾಜಿ ಈಗ ತಗೋ ಹಾಲು. ಅದ ಲಿಂಗಾರ್ಚನೆಯ ಒಂದಿಷ್ಟು ನೀರು ತಗೊಂಡು ಒಂದು ಕೊಡ್ಡ ಬಿದ್ದಿತ್ತು. ಆ ಕೊಡ್ಡದ ಮೇಲೆ ಹಿಂಗ ಜೈ ಕೂಡಲ ಸಂಗಮ ದೇವ ಅಂತ ನೀರು ಹೋಗಿದ್ದಾನೆ. ಅದು ಏನಾಗ್ತದೆ ಅಂತ ಕೇಳಿದ್ರೆ ಬಸವಣ್ಣನ ಹಸ್ತದಿಂದ ಪೂಜಾ ನೀರು ಏನು ಸಿಡಿತಲ್ರಿ, ಒಣಗಿರ್ತಕ್ಕಂಥ ಕೊಡ್ಡ ಸಿಗುತ್ತು ಬಿಡುತ್ತು. ಆ ಪತ್ರೆಗಳು ಸಿಗುತ್ತು. ಆ ಆ ಪತ್ರೆಯನ್ನು ತಂದು ಜಂಗಮರೇ ತಮ್ಮ ಪೂಜೆಯನ್ನ ನೀವು ಮಾಡಬೇಕು. ಹೇಳಲಿಕ್ಕೆ ಕಾರಣ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ಬರಡು ಹಯನವಯ್ಯ. ಅವರ ಮಾಡ್ಯಾರ ತಿಳ್ಕೊಬೇಡ್ರಿ. ಶಿಶುನಾಳ ಶರೀಫಚ್ಚ ಒಂದ್ ಸಾರಿ ಒಂದ್ ಮುದುಕಿ ಮನೆಗೆ ಹೋದಂತ. ಮುದುಕಿ ಮನೆಗೆ ಹೋದಾಗ ಅಜ್ಜಿ ಮಜ್ಜಿಗೆ ಕೊಡ್ತಿದ್ಲು ಕುಡಿಲಕ್ಕ. ಅಜ್ಜಿ ಹಸುವಾಗ್ಯದ, ಮಜ್ಜಿಗೆರ ಕೊಡು, ಏನಾರ ಕೊಡು. ಆ ಮುದುಕಂದ್ರೆ ಬೇಷ್ ಬಂದಿ ಬಾಯಪ್ಪ, ತಿಂಗಳು ಒಪ್ಪತ್ತಿದ್ದವ್ರ ಮನೆಗೆ ತಂಗಡು ರೊಟ್ಟಿಗೆ ಬಂದಂಗ ಆಗ್ಯದಲ್ಲ ಅಂದ್ಲು. ತಿಂಗಳು ಒಪ್ಪತ್ತಿದ್ದವ್ರ ಮನೆಗೆ ತಂಗಡು ರೊಟ್ಟಿ ಬಂದಂಗ ಆಯ್ತಲ್ಲೋ ಶರೀಫ ನನ್ನಪ್ಪ. ಯಾಕೆ ವಾ ಹಿಂಗ್ಯಾಕೆ ಮಾತಾಡಕತ್ತೀರಿ? ಇಲ್ರಿಪ್ಪ, ಆ ಎಮ್ಮಿ ವಾದ ವರ್ಷ ಬಂದಿದ್ರಿ, ಅವಾಗ ಹಿಂಡತಿತ್ತು, ನಿನಗೆ ಮಜ್ಜಿಗೆ ಕೊಡ್ತಿದ್ದೆ, ಮೊಸರು ಕೊಡ್ತಿದ್ದೆ, ಉಣಿಸ್ತಿದ್ದೆ. ಆ ಎಮ್ಮಿ ಹೊಳ್ಳಿ ಕಟ್ಟಿಲ್ಲ, ಅದು ಹಿಂಡಲ್ಲು ಗೊಡ್ಡು ಬಿದ್ದದಪ್ಪ ಎಮ್ಮಿ, ಮತ್ತೆ ಎಲ್ಲಿ ತರಲಿ ಶರೀಫಚ್ಚ ಅಂದ್ಲು. ಎಲ್ಲಿ ತರಲಿ ಹಾಲ ತಾರ್ಬೇವ ತಾಯಿಲಿ ಚರಿಗೆ ತಗೊಂಡ, ಚರಿಗೆ ತಗೊಂಡು ಎಮ್ಮಿ ಮುಂದೆ ಹೋಗಿ ಹೇಳ್ತಾನ, ನನ್ನ ಗುರುವಿನ ಆಣೆ ಮಾಡಿ ಹೇಳ್ತೀನಿ, ನಾನು ಕಾಯ ವಾಚ ಮನಸ್ಸು, ಕಾಯ ವಾಚ ಮನಸ್ಸು ಕಳಸದ ಗೋವಿಂದ ಭಟ್ಟರ ಸೇವೆಯನ್ನ ಮಾಡಿದ್ದೆ ಕರೆ ಆಗಿತ್ತು ಅಂದ್ರೆ ನೀನು ಎಂದೂ ಯಾವ ಕಾಲಕ್ಕೂ ಸಾಯಿತನ ಈ ಬೇಡ, ನೀ ಯಾವಾಗಲೂ ಹಾಲು ಕೊಡುವಂತ ಎಮ್ಮಿಗೆ ಬೆನ್ನಿಗೆ ಚಪ್ಪರಿಸಿ ಅವರು ಎರಡು ಚರಿಗೆ ಹಾಲು ಹಿಂಡ್ಕೊಂಬಂದರು. ಹೇಳಲಿಕ್ಕೆ ಕಾರಣ, ನಮ್ಮಲ್ಲಿರ್ತಕ್ಕಂಥ ಭಕ್ತಿ ನಮ್ಮ ಕೆಲಸ ಕೊಡ್ತದೆ ವಿನಃ ಇರ್ಲಿಕ್ಕಂದ್ರೆ ಇಲ್ಲ. ಹೇಳ್ತಾರೆ ಶರಣರು, ನಂಬದೆ ನೆಚ್ಚದೆ ಬರಿದೆ ಕರೆದೊಡೆ. ಒಳಗೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ. ಯಾವಾಗ ಗುರು ಶಿಷ್ಯರ ಸಂಬಂಧ ಹೆಂಗಿರ್ತದ ಅಂತ ಕೇಳಿದ್ರೆ ಬಹಳ ಚಂದ ಹಾಡಿದರು. ಯಾವಾಗ ನವಲಗುಂದದ ನಾಗಲಿಂಗಪ್ಪ ಅಜ್ಜ ಒಂದ್ ಸಾರಿ ಹುಬ್ಬಳ್ಳಿಯೊಳಗ ಶೇರದೊಳಗ ಸಿದ್ಧಾರೂಢರನ್ನ ನೋಡಬೇಕು, ಸಿದ್ಧಾರೂಢರನ್ನ ನೋಡಬೇಕು ಅಂತ ಹೊಂಟಾರ. ಸಿದ್ಧಾರೂಢಪ್ಪ ಒಂದು ನಾಲ್ಕು ಮಂದಿ ಭಕ್ತರನ್ನು ಕರ್ಕೊಂಡು ಹಳಿ ಹುಬ್ಬಳ್ಳಿ ಒಳಗೆ ಪ್ರಸಾದ ಮಾಡಬೇಕು ಅಂತ ಭಕ್ತರ ಮನೆಗೆ ಹೊಂಟಾರ. ಎದುರು ಬಿದ್ರೆ ಒಳಗೆ ಏನೋ ಕಸಿಬಿಸಿ ಆಗ್ಲಿಕ್ಕತ್ತಿದ. ಕಣ್ಣರಿಯದಿದ್ದರೂ ಕರುಳರಿಯದೆ ಎಂಬಂತೆ ಅವ್ರಿಗೆ ಗೊತ್ತಾಗ್ಯದ ಸಿದ್ಧಾರೂಢರಿಗೆ. ನವಲಗುಂದ ನಾಗಲಿಂಗಪ್ಪ ಬಂದ, ಏನೋ ಮಾಡ್ತಾನ ಇವ, ಏನೋ ಮಾಡ್ತಾನ ಅಂತ ಒಳಗ ಗಸಿಬಿಸಿ ಇಟ್ಟದ. ಅಂತ ಮಹಾತ್ಮರನ್ನ ಕಾಣಬೇಕು, ಅವರನ್ನ ಆಲಿಂಗನ ಮಾಡ್ಕೋಬೇಕು ಅಂತ ಸಿದ್ಧಾರೂಢಪ್ಪನಿಗೆ ಗಸಿಬಿಸಿ ನಡೆದದ. ಆ ಕಡೆ ನಾಗಲಿಂಗಪ್ಪಜ್ಜ ಯಾವಾಗ ಸಿದ್ಧಾರೂಢರು ತುರ್ಯಾವಸ್ಥೆಯಲ್ಲಿರ್ತಕ್ಕಂಥ ಸಿದ್ಧಾರೂಢರನ್ನ ನಾನು ಕಣ್ಣಾರೆ ಮನಗಂಡಬೇಕು, ಅವ್ರ ಮಠಕ್ಕೆ ಹೋಗಬೇಕು, ಅವರನ್ನ ಸಮಾಗಮ ಮಾಡಬೇಕು ಅಂತ ನಾಗಲಿಂಗ ಆನಂದದಿಂದ ಬರ್ತಾ ಇದ್ದ. ಮಠ ಬಿಟ್ಟು ಹೊರಗೆ ಹೋಗಿದ್ರು. ನಟ್ಟ ನಡು ಬಂದು ನಿಂತು ಬಿಟ್ಟ ನಾಗಲಿಂಗಪ್ಪ. ನಾಗಲಿಂಗಜ್ಜ ನಡು ಬಂದು ನಿಂತ. ನಡು ಬಂದು ನಿಂತಾಗ ನಾಲ್ಕೈದು ಮಂದಿ ಭಕ್ತರು ಬಂದ್ರು. ಅಲ್ಲೇ ಸಿದ್ಧಾರೂಢರು ಮನಸ್ಸಿನೊಳಗ ಅವರಿಗೆ ನಮಸ್ಕಾರ ಮಾಡ್ತಾರೆ. ಸಿದ್ಧಾರೂಢರು ನಮಸ್ಕಾರ ಮಾಡ್ತಾರೆ, ಅವರ ಯೋಗಕ್ಷೇಮ ವಿಚಾರ ಮಾಡ್ತಾರೆ. ಸಂತುಷ್ಟಂ ಸತತಂ ಯೋಗಿ, ಯೋಗಿಗಳಾಗಿರ್ತಕ್ಕಂಥವರು ಯಾವಾಗಲೂ ಆನಂದದಿಂದ ಇರ್ತಾರೆ, ಸಂತೋಷದಿಂದ ಇರ್ತಾರೆ. ನಾವು ಹಂಗಲ್ಲ, ಲಾಭ ಬಂತು ಅಂದ್ರ ಸಂತೋಷ ಇರ್ತದ, ದುಃಖ ನಷ್ಟ ಆಯ್ತು ಅಂದ್ರ ನಮಗ ಕೆರಕಿ ಚಾಲು ಆಕ್ಕವ, ಒಳಗ ದುಃಖ ಆಗ್ಲಿಕ್ಕೆ ಚಾಲು ಮಾಡ್ತದ. ಆದ್ರೆ ದ್ವಂದ್ವ ದುಃಖವನ್ನ, ದ್ವಂದ್ವ ಶೀತೋಷ್ಣಗಳನ್ನ ಸಹನೆ ಮಾಡಿರ್ತಕ್ಕಂಥವರಿಗೆ ಶಿವಯೋಗಿಗಳು ಅಂತ ಕರೀತಾರೆ, ಪರಮ ವೈರಾಗಿಗಳು ಅಂತ ಕರೀತಾರೆ. ಸಿದ್ಧಾರೂಢಪ್ಪ ಮತ್ತು ನವಲಗುಂದದ ನಾಗಲಿಂಗಪ್ಪ ಪರಸ್ಪರ ಮುಖದಿಂದ ತಮ್ಮ ಕಣ್ಣುಗಳಲ್ಲಿ ಆನಂದ ಬಾಷ್ಪಗಳು ಹೊರಬೀಳುತ್ತವೆ. ನಾಲ್ಕೈದು ಜನ ಶಿಷ್ಯ ಮಕ್ಕಳಿದ್ರು. ನಾಗಲಿಂಗಪ್ಪಜ್ಜ ಸುಮ್ಮನೆ ಬಿಡ್ಲಿಲ್ಲ. ಈಗ ಹೆಂಗ ನಾವೊಂದು ವಸ್ತ್ರ ಹಾಕೊಂಡು ಕುಂತೀನಿ, ಹಂಗ ಸಿದ್ಧಾರೂಢಪ್ಪ ಒಂದು ಹೆಗಲ ಮ್ಯಾಗ ಒಂದು ವಸ್ತ್ರ ಹಾಕೊಂಡಿದ್ದ. ನಾಗಲಿಂಗಜ್ಜ ಗಬಕ್ಕನೆ ಸರಕ್ಕನೆ ಅವ್ರ ಮೈ ಮ್ಯಾಗಿನ ಒಂದು ವಸ್ತ್ರ ತಗೊಂಡು ತರ ತರ ಹರಿದ, ಎರಡು ಭಾಗ ಮಾಡ್ದ. ಎರಡು ಭಾಗ ಮಾಡಿ ಒಂದು ಭಾಗ ಸಿದ್ಧಾರೂಢರಿಗೆ ಕೊಟ್ಟು, ಆ ಉಳಿದ ಅರ್ಧ ಭಾಗದೊಳಗೆ ಮೂರು ಭಾಗ ಮಾಡಿ ಒಂದು ಒಂದು ಕಡೆ ಒಗದ, ಒಂದು ಒಂದು ಕಡೆ ಒಗದ, ಒಂದು ನೆಲದಾಗ ಮುಟ್ಸದ. ಇಷ್ಟಾಗೋದ್ರೊಳಗಾಗಿ ಸಿದ್ಧಾರೂಢಪ್ಪ ಮಾಯಾಗಿ ಹೋಗಿಬಿಟ್ಟಾರ. ಅಲ್ಲಿ ಸಿದ್ಧಾರೂಢರು ಕಾಣಲಿಲ್ಲ, ಮಾಯಾಗಿ ಹೋಗಿಬಿಟ್ರು. ಯಾವಾಗ ನವಲಗುಂದ ಶಿವಯೋಗಿಯ ಕೈಯಿಂದ ಒಂದು ವಸ್ತ್ರ ಹರಿತೋ ಅವಾಗ ಅರ್ಧ ಬಟ್ಟಿ ಸಿದ್ಧಾರೂಢಪ್ಪನ ಮೇಲೆ ಒಗೆದಾಗ ಸಿದ್ಧಾರೂಢಪ್ಪಲ್ಲಿ ಮಾಯಾಗಿ ಹೋಗ್ಬಿಟ್ಟ. ಅವಾಗ ಅವ್ರು ಕೇಳ್ತಾರೆ ಭಕ್ತರು, ನಮ್ಮ ಸಿದ್ಧಾರೂಢಪ್ಪ ಎಲ್ಲಿ ಹೋದ, ನಮ್ಮ ಗುರುಗಳು ಎಲ್ಲಿ ಹೋದ್ರು ಅಂತ ಹುಡುಕಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಶಿಷ್ಯ ಮಕ್ಕಳು.
ಇದ್ದ ಮನುಷ್ಯ ಒಮ್ಮೆ ಪುರಾಣ ಹೇಳಕ್ ಮಾಯ ಅಂದ್ರೆ ಹೆಂಗ್ರಿ? ಇದ್ದ ಮನುಷ್ಯ ಪ್ರಸಾದ ಕೊಟ್ಟಾರ, ಹಿಂಗ ವಸ್ತ್ರ ತಗೊಂಡ ತರ ತರ ಹರಿದ ಅರ್ಧ ಅಪ್ಪನ ಮ್ಯಾಗ ಹೋಗದ, ಅದ್ರಾಗ ಎರಡು ಭಾಗ ಮಾಡಿ ಆ ಕಡೆ ಒಂದು ಈ ಕಡೆ ಒಂದು ಹೋಗದು ಒಂದು ನೆಲದಾಗ ಮುಚ್ಚಿಬಿಟ್ಟ. ಸಿದ್ಧಾರೂಢರು ಮಾಯ ಆದ್ರು. ಕೂಡಿದ ಮಂದಿ ಅಂತಾರ, ನಮ್ಮ ಸಿದ್ಧಾರೂಢಪ್ಪನ ಏನ್ ಮಾಡ್ದಪ್ಪ ನಾಗಲಿಂಗಜ್ಜ, ನಮ್ಮಪ್ಪ ಕಾಣಲ್ಲ, ನಮ್ಮಪ್ಪ ಸರ್ವಂತರ್ಯಾಮಿಯಾದ ಸಿದ್ಧಾರೂಢ ಕಾಣಲ್ಲ, ಎಲ್ಲಿ ಹೋದೋ ಯಪ್ಪ ನಮ್ಮಪ್ಪ ಎಲ್ಲಿ ಹೋದ ಅಂತ ಭಕ್ತರು ಕೇಳಲಿಕ್ಕಿದ್ದಾರ. ಅವಾಗ ಕುಲು ಕುಲು ನಗ್ತಾ ಇದ್ದಾನ ನಾಗಲಿಂಗಪ್ಪ, ಮಂದ ಮತಿಗಳೇ, ನಿಮ್ಮಪ್ಪ ಎಲ್ಲಿ ಹೋಗಿಲ್ಲ, ಹಳೆ ಹುಬ್ಬಳ್ಳಿಯಾಗ ಒಬ್ಬಾಕಿ ಮುದುಕಿ ಸಾವು ಬದುಕಿನ ಮಧ್ಯದೊಳಗೆ ಹೋರಾಡ್ಲಿಕ್ಕತ್ತಾಳ. ಸಾವು ಬದುಕಿನ ಮಧ್ಯದೊಳಗೆ ಒಬ್ಬಾಕಿ ಮುದುಕಿ ಹೋರಾಡ್ಲಿಕ್ಕತ್ತಾಳ. ಸಾಯುವ ಸಮಯದೊಳಗ ಸಿದ್ಧಾರೂಢ ಅಂತ ಕೂಗ್ಯಾಳ. ಅವಳ ಪ್ರಾಣ ಉಳ್ಸಕ್ ಹೋಗ್ಯಾನ ನೋಡಿ ಇಂಥವ್ರ ಮನ್ಯಾಗ ಸಿದ್ಧಾರೂಢ ಅಂತ ನವಲಗುಂದ ನಾಗಲಿಂಗಚ್ಚ ಹೇಳುತ್ತಾನೆ. ನಿಮ್ಮ ಅಜ್ಜಿ ಎಲ್ಲಿ ಹೋಗಿಲ್ಲ, ಹಳೆ ಹುಬ್ಬಳ್ಳಿ ಒಳಗ ಒಬ್ಬಾಕಿ ಮುದುಕಿ ಸಾವು ಬದುಕಿನ ಮಧ್ಯದೊಳಗ ಹೋರಾಡ್ಲಿಕ್ಕತ್ತಾಳ. ಯಪ್ಪ ಸಿದ್ಧಾರೂಢ, ನಾನು ಸಾಯ್ತೀನಪ್ಪ, ಸಾಯುದ್ರೊಳಗಾಗಿ ನನಗೆ ಬಂದು ದರ್ಶನ ಕೊಡುವ ಸಿದ್ಧ ಅಂತ ಕೂಗ್ಯಾಳ. ಅವನಿಗೆ ದರ್ಶನ ಕೊಡಕ್ ಹೋಗ್ಯಾನ ನಿಮ್ಮ ಅಪ್ಪ ಸಿದ್ಧಾರೂಢ, ಸಾವಿನಿಂದ ಬದುಕಿಸ್ಲಿಕ್ಕೆ ಹೋಗ್ಯಾನ, ಅವ್ರ ಮನೆಗೆ ಹೋರಿ ಅಂತ ನಾಗಲಿಂಗ ಹೇಳಿ ಮುಂದೆ ಹೋಗ್ತಾನೆ ಅಂತ ಸಂದರ್ಭ ಅಲ್ಲ ಇದು ನಮ್ಮದು. ಅವ್ರೇನೋ ಸಂದರ್ಭ ಎತ್ತಿದ್ರು. ಯಾಕೆ ಅಂತಂದ್ರೆ ಮಹಾತ್ಮರ ಲೀಲಾ ಹೆಂಗಿರ್ತದ ಗೊತ್ತಿಲ್ಲ. ಇನ್ನೊಂದು ಸನ್ನಿವೇಶ ಬಸವ ಪುರಾಣದೊಳಗೆ ಬರ್ತದೆ. ಇಂಥ ಪವಾಡಗಳನ್ನು ಮಾಡುವಾಗ ಇವೆಲ್ಲ ಕತಿಗಳ್ರಿ. ನಿನ್ನೆ ಏನು ಗೊಲ್ಲರಕ್ಕಿ ಹಾಲ್ನಕ್ಕೆ ಬಂದಿದ್ಲಲ್ಲ ಆಕಿ, ಆ ರಾಜ್ಯಸಭೆಗೆ ಬಂದಾಗ ಈ ಚರ್ಚೆ ನಡೆದ್ರಿ. ಅವಾಗ ಬಿಜ್ಜಳ ಒಂದು ಮಾತು ಹೇಳ್ತಾನೆ. ಬಿಜ್ಜಳನು ಕೇಳಿದ್ನಂತ, ಒಮ್ಮೆ ಸೊನ್ನಲಿಗೆಯ ಸಿದ್ದರಾಮ ಶಿವಯೋಗಿಗಳು, ಹಠಯೋಗಿಗಳು ಸಿದ್ದರಾಮ ಶಿವಯೋಗಿ, ಸಿದ್ಧರ ಸಿದ್ಧ, ಶಿವಯೋಗದ ಪರಾಕಾಷ್ಠತೆಯಲ್ಲಿ ಮೆರೆದವನೇ ಸಿದ್ದರಾಮ ಶಿವಯೋಗಿ. ಮಲ್ಲಿಕಾರ್ಜುನನ ತೊಡೆಯ ಮೇಲೆ ಆಡಿ ಸಿಗದೇ ಇದ್ದಾಗ ಕಮರಿ ಕೊಳ್ಳದಲ್ಲಿ ಅವನನ್ನು ಸಾಕ್ಷಾತ್ಕರಿಸಿಕೊಂಡು ಹೊಳ್ಳಿ ಸೊನ್ನಲಾಪುರದಲ್ಲಿ ಶ್ರೀಶೈಲದಿಂದ ಮಲ್ಲಿಕಾರ್ಜುನನನ್ನ ತಂದು ಸೆರೆಯಿಟ್ಟವನೇ ಸಿದ್ದರಾಮ. ಅಂತ ಸಿದ್ದರಾಮ ಶಿವಯೋಗಿಗಳು ಮಲ್ಲಿಕಾರ್ಜುನನ ಮಂದಿರವನ್ನು ನಿರ್ಮಾಣ ಮಾಡಿ ಪ್ರತಿದಿನ ಶ್ರೀಶೈಲದಿಂದ ಮಲ್ಲಯ್ಯ ಸಿದ್ದರಾಮನ ಪೂಜೆ ಕುಂತ ಅಂದ್ರ ಶ್ರೀಶೈಲದಿಂದ ಮಲ್ಲಯ್ಯ ಬರ್ತಿದ್ನಂತ್ರಿ. ಎಲ್ಲಿ ಎಲ್ಲಿ ಬರ್ತಿದ್ದ? ಎಲ್ಲಿಗೆ ಬರ್ತಿದ್ದ? ಸೊಲ್ಲಾಪುರಕ್ಕೆ ಬರ್ತಿದ್ದ, ಸೊಲ್ಲಾಪುರಕ್ಕೆ. ಒಂದ್ಸಾರಿ ಸಿದ್ದರಾಮರು ಪ್ರತಿದಿನ ಪೂಜೆ ಮಾಡುವಾಗ, ಲಿಂಗ ಪೂಜೆ ಮಾಡುವಾಗ ದೇಹ ಎಲ್ಲಿದ್ದರೂ ಕೂಡ ಕೈಲಾಸಕ್ಕೆ ಹೋಗಿ ಶಿವನ ದರ್ಶನ ಮಾಡಿಕೊಂಡು ಮಲ್ಲಯ್ಯನ ಪೂಜೆ ಮಾಡ್ತಿದ್ರಂತ. ಎಂತ ಶಕ್ತಿ ರೀ! ಕೈಲಾಸಕ್ಕೆ ಹೋಗ್ತಿದ್ದಂತ ಯಾರು ಸಿದ್ದರಾಮ ಪಾರ್ವತಿ ಪರಮೇಶ್ವರನ ದರ್ಶನ ಮಾಡಿಕೊಂಡು ಹಳ್ಳಿ ಬಂದು ಇಲ್ಲಿ ತನ್ನ ಭಕ್ತರಿಗೆ ದರ್ಶನ ಕೊಡ್ತಿದ್ದ ಸಿದ್ದರಾಮ. ಬಿಜ್ಜಳ ಕೇಳ್ತಾನೆ. ಆ ಸಂದರ್ಭದೊಳಗ ಆ ಸಂದರ್ಭದೊಳಗ ಬಿಜ್ಜಳ ಪ್ರಶ್ನೆ ಮಾಡ್ತಾನೆ, ಅಲ್ಲಿ ಬಸವಣ್ಣನನ್ನು ನೀವು ಕಂಡಿರಾ? ಎಲ್ಲಿ? ಸೊನ್ನಲಾಪುರದಲ್ಲಿಯೋ ಕೈಲಾಸದಲ್ಲಿಯೋ? ನೀವು ಕೈಲಾಸಕ್ಕೆ ಹೋಗಿ ಪರಶಿವನ ಹತ್ತಿರ ದರ್ಶನವನ್ನು ತಗೊಂಡು ಬರ್ಲಾಕತ್ತೀರಲ್ಲ ಸ್ವರ್ಗಕ್ಕೆ ಹೋಗಿ, ಆ ಸ್ವರ್ಗದೊಳಗೆ ಏನದ ಬಸವಣ್ಣನನ್ನು ನೋಡಿರೇನೋ ಅಂತ ಬಿಜ್ಜಳ ಪ್ರಶ್ನೆಯನ್ನು ಮಾಡ್ತಾನೆ. ಅವಾಗ ಸಿದ್ದರಾಮ ಹೇಳಿದಂತ, ನಾ ಇಲ್ಲಿ ತನ ನೋಡಿಲ್ಲ, ಇವತ್ತ ನಾಳೆ ಸ್ವರ್ಗಕ್ಕೆ ಹೋಗ್ತೀನಿ, ಪರಮಾತ್ಮನನ್ನ ಕೇಳ್ಕೊಂಡು ಬರ್ತೀನಿ ಅಂತ ತನ್ನ ಪ್ರಾರ್ಥನಾ ವಿಧಿಗಳನ್ನು ಮಾಡಿಕೊಂಡು ಪೂಜೆ ಮಾಡುವಾಗ ಲಿಂಗದ ಮುಂದೆ ನಿಂತುಕೊಂಡು ಕೈಲಾಸಕ್ಕೆ ಹೋಗ್ತಾನೆ ಸಿದ್ದರಾಮ. ಕೈಲಾಸಕ್ಕೆ ಹೋದ. ಕೈಲಾಸಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಪಾರ್ವತಿ ಪರಮೇಶ್ವರನಿಗೆ ನಮಸ್ಕಾರ ಮಾಡಿ ಅಲ್ಲಿ ಒಂದು ಪ್ರಶ್ನೆಯನ್ನ ಮಾಡ್ತಾನೆ, ಹೇ ಪರಮಾತ್ಮ, ಭೂಲೋಕದೊಳಗೆ ಬಸವಣ್ಣನಾಗಿ ಹುಟ್ಟಿ ಬಸವ ಕಲ್ಯಾಣದ ಅನುಭವ ಮಂಟಪದಲ್ಲಿ ಲಕ್ಷದ ತೊಂಬತ್ತಾರು ಸಾವಿರ ಶರಣರಿಗೆ ನಿತ್ಯ ದಾಸೋಹ ಮಾಡಿ ಬಿದ್ದವರನ್ನು ಎತ್ತಲು ಬಂದವನು ಬಸವಣ್ಣ ಈ ಸ್ವರ್ಗಲೋಕದಲ್ಲಿ ಇರುವನೇ ಎಂದು ಸಿದ್ದರಾಮ ಪ್ರಶ್ನೆ ಮಾಡಿದನ್ರಿ ಪರಮಾತ್ಮ. ಶಿವನಿಗೆ ಕೇಳ್ದವ, ಇಲ್ಲಿ ಬಸವಣ್ಣ ಅದಾನೇನೋ ಅಂತ ಕೇಳ್ದ. ಅವಾಗ ಅವ ಅಂದ, ಬಸವಣ್ಣ ಈ ಲೋಕದಲ್ಲಿಯೇ ಎಲ್ಲಾ ಲೋಕಗಳಲ್ಲಿಯೂ ಬಸವಣ್ಣ ಇದ್ದಾನೆ, ಹಂಗಾದ್ರೆ ನಾನು ನೋಡ್ಬೇಕಲ್ಲ ಅಂದ ಸಿದ್ದರಾಮ. ನನಗೆ ತೋರ್ಸು, ನಾನ್ ನೋಡ್ಬೇಕು, ನನಗ ಅನುಭವಕ್ಕೆ ಬಂತು ಅಂದ್ರೆ ಬಸವಣ್ಣ ಸರ್ವಂತರ್ಯಾಮಿ ಬಸವಣ್ಣ ಅಂತ ನಾ ತಿಳ್ಕೊತೀನಿ ಅಂದಾಗ ಶಿವ ಏನ್ ಮಾಡಿದಂತ, ಈ ಒಂದೇ ಲೋಕದೊಳಗ ಬಸವಣ್ಣ ಇಲ್ಲೋ, ಎಲ್ಲಾ ಲೋಕಗಳಲ್ಲಿ ಬಸವಣ್ಣ ಅದಾನ, ಅಲ್ಯಾಕ ಇಲ್ಲೇ ನೋಡು ನನ್ನಲ್ಲಿ ಅಂತ ಶಿವ ತನ್ನ ಹೃದಯವನ್ನ ಹಿಂಗ ಹರಿದಂತ ಅಲ್ಲಿ ಪದ್ಮಾಸನದಿಂದ ಎಡಗೈಯಲ್ಲಿ ಲಿಂಗವನ್ನು ಧರಿಸಿರ್ತಕ್ಕಂಥ ಬಸವಣ್ಣ ಶಿವನ ಗರ್ಭದೊಳಗ ಎದೆಯೊಳಗ ಕಂಡನಂತ, ಶಿವನ ಎದೆಯೊಳಗೆ ಕಂಡನಂತ. ಅಲ್ಲಿ ಬಸವಣ್ಣನಿಗೆ ನಮಸ್ಕಾರ ಮಾಡಿ ಹೊಳ್ಳಿ ಸೊಲ್ಲಾಪುರಕ್ಕ ಸಿದ್ದರಾಮ ಮಠದಾಗ ಬಂದಾನ. ಭಕ್ತರು ಕೇಳಿದ್ರಂತ, ಯಪ್ಪ ಸ್ವರ್ಗ ಲೋಕದೊಳಗೆ ಹೋದಿ, ಶಿವನ ಬಲ್ಲಿ ಹೋಗಿದಿ, ಪರಮಾತ್ಮನ ಬಳಿ ಹೋಗಿ ನೀನು ಬಸವಣ್ಣನನ್ನು ನೋಡದೇನು ಅಂದಾಗ ಬಸವಣ್ಣನ ನೋಡಿದ್ನಿಪ್ಪ ಅನ್ನಂತ. ಹೆಂಗದಾನ ಬಸವಣ್ಣ, ಎಲ್ಲದಾನ ಬಸವಣ್ಣ ಅಂತ ಕೇಳಿದಾಗ ಸನ್ನದಿಯ ಸಿದ್ದರಾಮ ಶಿವಯೋಗಿಗಳು ತಮ್ಮ ಹೇಗೆ ಶಿವ ತನ್ನ ಎದೆಯನ್ನು ಹರಿದು ಬಸವಣ್ಣನ ತೋರಿಸಿದ್ನೋ ಹಾಗೆ ಮಲ್ಲಿಕಾರ್ಜುನನ ದೇವಸ್ಥಾನದ ಮುಂದ ತನ್ನ ಎದೆ ಹಿಂಗ ಹರಿದಂತ ಸಿದ್ದರಾಮನ ಹೃದಯದೊಳಗ ಎದೆಯಲ್ಲಿ ಬಸವಣ್ಣ ಕಂಡನಂತೆ. ಬಸವಣ್ಣ ಕಂಡ ಹೇಳಲಿಕ್ಕೆ ಕಾರಣ ಬಸವಣ್ಣ ಸಂ ಸರ್ವ ಅಂತರ್ಯಾಮಿ. ನಂಬಿ ಕರೆದಳೆ ಓ ಎನ್ನನೇ ಶಿವನ್, ನಂಬಿ ಕರೀರಿ, ಶಿವ ಎಲ್ಲರಿಗೆ ಅದ, ಶಿವ ಎಲ್ಲರಿಗೆ ಅದ. ಅವ ಸಣ್ಣವರು ದೊಡ್ಡವರು ನವಾಜ ಯಾರಿಗಿಲ್ಲ, ಸಬ್ ಕಾ ಮಾಲೀಕ್ ಏಕ ಹೈ, ಒಬ್ಬನೇ ಎಲ್ಲರ ತಂದೆ ಆ ಪರಮಾತ್ಮ. ನೀವು ಹೆಂಗ ಕರಿತೀರೋ ಹಂಗ ಬರ್ತಾನ. ತುಡುಗರಿಗೇನು ದೇವ್ರದನ್ರಿ, ತುಡುಗು ಮಾಡೋರಿಗೆ ದೇವ್ರಿಲ್ಲ. ತುಡುಗು ಮಾಡೋರು ಅವರು ಊರ್ ದ್ಯಾಮೋಗ ಸೀಮಿ ದ್ಯಾಮೋಗ ಬೇಡಿಕೊಂಡು, ಕಾಳಮ್ಮಗೋ ದುರ್ಗಮ್ಮಗೋ ಬೇಡಿಕೊಂಡು, ಯವ್ವ ನಿನಗೆ ಮುತ್ತಿನ ಕಿರೀಟ ಮಾಡ್ತೇವು, ನಾಳೆ ಹುಣಸಾದ ದೊಡ್ಡ ಸಾಹುಕಾರ ಮನೆ ತುಡುಗು ಮಾಡ್ತೇವು, ನಮಗೆ ಆಶೀರ್ವಾದ ಮಾಡೋದು, ಅಲ್ಲಿನೂ ತಥಾಸ್ತು ಅಂದಿರ್ತಾಳ ಅಲ್ಲಿ. ಯಾರು ಹೆಂಗ ಬೇಡ್ತಾರ, ಯಾವ ಭಕ್ತರಾಗಿ ಪರಮಾತ್ಮನನ್ನ ಕೇಳ್ತಾರ ಅವರಿಗೆ ಪರಮಾತ್ಮ ತಥಾಸ್ತು ಅಂತಾನೆ. ಅದಕ್ಕ ಬಸವಣ್ಣ ಹೆಂಗದಾನ ಅಂದ್ರೆ ಸರ್ವಂತರ್ಯಾಮಿ. ಬಸವಣ್ಣ ವ್ಯಕ್ತಿಯಲ್ಲ, ಬಸವಣ್ಣ ವ್ಯಕ್ತಿಯಲ್ಲ, ಬಸವಣ್ಣ ಬಿದ್ದವರನ್ನು ಎತ್ತಲು ಬಂದವನೇ ಪರಶಿವನ ಪರಾವತಾರವೇ ಬಸವಣ್ಣ, ಶಿವನ ಪರಾವತಾರವೇ ಬಸವಣ್ಣ. ಅಂತ ಬಸವಣ್ಣನ ಒಂದು ಪುರಾಣ ಕೇಳುವ ಭಾಗ್ಯ ಸಿದ್ಧಾರೂಢ ಮಠದೊಳಗೆ ನಿಮಗೂ ಸಿಕ್ಕದ. ಬಸವ ಪುರಾಣವನ್ನ ಹೇಳೋ ಭಾಗ್ಯ ನಮಗೂ ಸಿಕ್ಕದ ಅಂದ್ರೆ ಇದಕ್ಕಿಂತ ಹೆಚ್ಚಿನ ಏನ್ ಬೇಕ್ರಿ? ಆ basavannana purana ಹೇಳೋದೇ ಒಂದು ಭಾಗ್ಯ. ಆ ಎರಡು ತೊದಲು ನುಡಿಗಳನ್ನ ನೀವು ಪ್ರೇಮದಿಂದ ಭಕ್ತಿಯಿಂದ ಕೇಳ್ತಿರಲ್ಲ, ಇದಕ್ಕಿಂತ ಮತ್ತೊಂದು ಭಾಗ್ಯ ಯಾವುದೂ ಇಲ್ಲ. ಅದಕ್ಕೆ ಇವರಿಬ್ಬರು ನಿತ್ಯ ಮುಕ್ತರು. ನಿಂದಿಸುವವನು ಒಬ್ಬ, ವಂದಿಸುವವನು ಒಬ್ಬ. ನಿಂದಿಸುವವನಿಗೆ ಪಾಪ, ವಂದಿಸುವವನಿಗೆ ಪುಣ್ಯ. ನಮ್ಮಿಬ್ಬರಿಗೂ ಕೂಡ ನಿತ್ಯ ನಿತ್ಯ ಅಮರರು ನಮ್ಮ ಪರಮ ಶಿವಯೋಗಿಗಳು ಕೂಡಲ ಸಂಗಮನಾಥನಲ್ಲಿ. ಅವ್ರು ಯಾವ ದೋಷ ಇರೋದಿಲ್ಲ. ಅವರು ಶರಣರೇ ಜಗತ್ತಿನೊಳಗ ನಿರ್ದೋಷಿಗಳು. ಮೈನೈ ಮೆರಬಿನೈ, ನಾನು ಅನ್ನೋದಿಲ್ಲ, ನಂದು ಅನ್ನೋದಿಲ್ಲ. ಜ್ಞಾನಿಗಳಿಗೆ ಮಾನನೂ ಅಷ್ಟೇ, ಅಪಮಾನನೂ ಅಷ್ಟೇ, ಎರಡು ಸಮಭಾವನೆಯಿಂದ ನೋಡ್ತಕ್ಕಂಥ.
ವಚನ ಬಸವಣ್ಣನ ದೃಷ್ಟಿಕೋನವಾಗಿತ್ತು ಅಂತ ಹೇಳ್ತಾ, ನಾಳೆ ವಿಶೇಷವಾಗಿ ಸೊಡ್ಡಾಳ ಬಾಚರಸ ಮತ್ತು ಭಕ್ತಿಯ ಭಂಡಾರಿ ಅನಿಸ್ಕೊಂಡು ನಾಳೆ ಮಂತ್ರಿಯ ಪದವಿಗೆ ಇರ್ತಾನೆ ಬಸವಣ್ಣ. ಇಲ್ಲಿ ಒಂದು ಎರಡು ಪವಾಡಗಳು ನಡೀತವೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಬಸವಣ್ಣನವರ ಒಂದು ಕೈಯಲ್ಲಿ ಆಗಿರ್ತಕ್ಕಂಥ ಪವಾಡಗಳು. ಮತ್ತ ನಾಳೆ ದಿನ ಆ ಪವಾಡಗಳನ್ನ ನಾವು ನೀವು ನೋಡಿ ಧನ್ಯರಾಗೋಣ ಅಂತ ಇವತ್ತಿನ.